ತೀವ್ರ ಕುತೂಹಲ ಮೂಡಿಸಿರುವ ಬಿಹಾರ ವಿಧಾನಸಭಾ ಚುನಾವಣೆಯ ಮೊದಲ ಹಂತದ ಮತದಾನದಲ್ಲೇ ಅಲ್ಲೋಲ ಕಲ್ಲೋಲ. ಬಿಹಾರ ವ್ಯವಸ್ಥೆ ವಿರುದ್ಧ ತಿರುಗಿಬಿತ್ತ ಜಂಜಿ. ಬಿಹಾರದಲ್ಲಿ ಬಿಜೆಪಿ ಅಹಿಂದ ವರ್ಗವನ್ನ ಟಾರ್ಗೆಟ್ ಮಾಡ್ತಿದೆಯಾ? ಮತಗಳ್ಳತನದ ಆರೋಪ ಫಲಿತಾಂಶದ ಮೇಲೆಯೂ ಕೂಡ ಪರಿಣಾಮವನ್ನ ಬೀರುತ್ತಾ? ಅಹಿಂದ ವರ್ಗ ತಿರುಗಿ ಬಿದ್ರೂ ಕೂಡ ಗೆಲ್ಬೋದಾದಷ್ಟು ಮತಗಳ್ಳತನವನ್ನ ಮಾಡಲಾಗಿದೆಯಾ ಅಲ್ಲಿ? ಮೋದಿ ಜನಪ್ರಿಯತೆ, ನಿತೀಶ್ ಕುಮಾರ್ ವರ್ಚಸ್ಸು ಮತ್ತು ಅಮಿತ್ ಶಾ ತಂತ್ರಗಾರಿಕೆ ಏನಾಗತ್ತೆ? ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಜೋಡಿ ಮೋಡಿ ಮಾಡಲಿಕ್ಕೆ ಸಾಧ್ಯ ಆಗತ್ತಾ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಬಿಹಾರ ವಿಧಾನಸಭಾ ಚುನಾವಣೆಯ ಮೊದಲ ಹಂತದ ಮತದಾನದ ವೇಳೆ ಹೈಡ್ರಾಮಾ ನಡೆದಿದೆ. DCM Vijay Kumar Sinha ಅವರ ಕಾರಿನ ಮೇಲೆ ಕಲ್ಲು, ಚಪ್ಪಲಿ, ಸಗಣಿಯನ್ನ ತೂರಲಾಗಿದೆ. ವೋಟ್ ಚೋರಿ ಅಂತೇಳಿ ಆರೋಪವನ್ನು ಮಾಡಲಾಗಿದೆ. ಚುನಾವಣಾ ಆಯೋಗದ ನಿಯಮಗಳ ಪ್ರಕಾರ ಚುನಾವಣೆ ನಡೀತಿರುವಂಥ ಸಂದರ್ಭದಲ್ಲಿ ಎಕ್ಸಿಟ್ ಪೋಲನ್ನು ಮಾಡುವಂತೆ ಇಲ್ಲ. ಆದರೆ ಮೊದಲ ಹಂತದ ಚುನಾವಣೆ ವೇಳೆ ಸುಮಾರು 15 ಕಡೆ ಎಕ್ಸಿಟ್ ಪೋಲ್ಗಳನ್ನು ಮಾಡಲಾಗಿದೆ. ಇದು NDA ಮೈತ್ರಿಕೂಟಕ್ಕೆ ಸಿಗ್ತಿರುವಂತಹ ಸೋಲಿನ ಸುಳಿವ. ಜೊತೆಗೆ ರಾಹುಲ್ ಗಾಂಧಿಯವರು ಚುನಾವಣಾ ದಿನಾಂಕ ಘೋಷಣೆ ಆಗುವ ಮೊದಲು ಮತಗಳ್ಳತನದ ಆರೋಪವನ್ನು ಮಾಡಿದ್ರು. ಅದು ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗಿತ್ತು. ಆದರೆ ಅದಾದ್ಮೇಲೆ ಅಷ್ಟು ಚರ್ಚೆ ಆಗ್ತಾ ಇರಲಿಲ್ಲ. ಸೀಟು ಹಂಚಿಕೆ ಮತ್ತಿತರ ವಿಷಯಗಳು ಚರ್ಚೆ ಆಗ್ತಾ ಇದ್ವು. ಬಟ್ ಈಗ ಮೊದಲ ಹಂತದ ಮತದಾನದ ವೇಳೆ ನಡೆದಿರುವಂಥ ವಿದ್ಯಮಾನಗಳು ಮತಗಳ್ಳತನದ ಆರೋಪ ಬಹಳ ದೊಡ್ಡ ಮಟ್ಟದಲ್ಲಿ ಪರಿಣಾಮವನ್ನು ಬೀರುತ್ತಾ ಎನ್ನುವಂತಹ ಕುತೂಹಲವನ್ನ ಮತ್ತು ಅನುಮಾನವನ್ನ ಹುಟ್ಟಾಕಿವೆ. ಒಟ್ಟಾರೆಯಾಗಿ ಬಿಹಾರದಲ್ಲಿ ಏನು ನಡೀತಿದೆ ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವಿಜಯ್ ಕುಮಾರ್ ಸಿನ್ಹಾ ಇವರು ಬಿಹಾರದ ಅತ್ಯಂತ ಪ್ರಭಾವಶಾಲಿ ಸಮುದಾಯವಾಗಿರುವಂತಹ ಭೂಮಿಹಾರ್ ಜಾತಿಯವರು. 3 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಬಿಹಾರದಲ್ಲಿ ಬಿಜೆಪಿಗೆ ನಾಯಕತ್ವಕ್ಕೆ ಬರ, ಅಲ್ಲಿ ನಾಯಕರು ಇಲ್ಲ. ಆದರೆ ವಿಜಯ್ ಕುಮಾರ್ ಸಿನ್ಹಾ ಅವರನ್ನ ಬಿಜೆಪಿ DCM ಮಾಡಿತ್ತು. ಅಂದರೆ ಇವರು ಅಲ್ಲಿ ಇದ್ದುದರಲ್ಲಿ ಬಹಳ ಪ್ರಭಾವಿಯಾಗಿರುವಂತಹ ನಾಯಕ ಎನ್ನುವ ಕಾರಣಕ್ಕೋಸ್ಕರ. ಲಖೀಸರಾಯ್ ಎನ್ನುವಂತಹ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ ವಿಜಯ್ ಕುಮಾರ್ ಸಿನ್ಹಾ ನಿನ್ನೆ ಕೋರಿಯಾರಿ ಗ್ರಾಮದ ಬೂತ್ ನಂಬರ್ 404 ಮತ್ತು 405 ಇಲ್ಲಿಗೆ ಮತದಾನ ಮಾಡಲಿಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ಅವರ ಕಾರಿನ ಮೇಲೆ ಕಲ್ಲು, ಚಪ್ಪಲಿ, ಸಗಣಿಯನ್ನ ಎಸೆಯಲಾಗಿದೆ.
ಅವರು ಬರ್ತಿದ್ದಂತೆಯೇ ವೋಟ್ ಚೋರಿ ಅನ್ನುವಂತಹ ಘೋಷಣೆಗಳ ಮೂಲಕ ಅವರನ್ನ ಸ್ವಾಗತ ಮಾಡಲಾಗಿದೆ. ಮುರ್ದಾಬಾದ್ ಘೋಷಣೆಯನ್ನ ಕೂಗಲಾಗಿದೆ. ವಿಜಯ್ ಕುಮಾರ್ ಸಿನ್ಹಾ ಅವರೇನು ಕಮ್ಮಿ ಅಲ್ಲ. NDA ಅಧಿಕಾರಕ್ಕೆ ಬಂದ್ರೆ ಇವರೆಲ್ಲರ ಎದೆ ಮೇಲೆ ಬುಲ್ಡೋಜರ್ ಹರಿಸ್ತೀವಿ ಅನ್ನುವಂಥ ಹೇಳಿಕೆಯನ್ನ ನೀಡಿದ್ದಾರೆ. ಈ ಗಲಾಟೆ ಮಾಡಿದವರನ್ನ ವಿಜಯ್ ಕುಮಾರ್ ಸಿನ್ಹಾ RJDಯ ಗೂಂಡಾಗಳು ಅಂತ ಕರೆದಿದ್ದಾರೆ. ನಿಜ, ಅಲ್ಲಿ RJDಯ ಬೆಂಬಲಿಗರು ಇದ್ದದ್ದು ನಿಜ, ಅವರು ಗಲಾಟೆ ಮಾಡಿದ್ದು ನಿಜ. ಆದರೆ ಬರೇ RJDಯ ಬೆಂಬಲಿಗರು ಅಲ್ಲಿ ಇರಲಿಲ್ಲ, ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಇದ್ರು, ಜೆನ್ ಜಿ ಇತ್ತು ಅಲ್ಲಿ. ಅವರೆಲ್ಲರೂ ಕೂಡ ವೋಟ್ ಚೋರಿ ಎನ್ನುವಂತಹ ಘೋಷಣೆಯನ್ನ ಕೂಗ್ತಾ ಇದ್ರು. ಸಾಮಾನ್ಯವಾಗಿ ಫಲಿತಾಂಶ ಬಂದ ಮೇಲೆ ಅಭ್ಯರ್ಥಿಗಳಿಗೆ ಶಾಕ್ ಆಗೋದು ಸಹಜ. ಆದರೆ ಬಿಹಾರದಲ್ಲಿ BJPಗೆ ಮತದಾನದ ದಿನವೇ ಶಾಕ್ ಆಗ್ತಾ ಇದೆ. ಒಂದಲ್ಲ ಎರಡಲ್ಲ, ಒಟ್ಟು 15 ಕಡೆ ನಿನ್ನೆ BJP ಅಭ್ಯರ್ಥಿಗಳಿಗೆ ಒಂದು ರೀತಿಯಲ್ಲಿ ಗೆರಾವ್ ಹಾಕಲಾಗಿದೆ. ಅವ್ರು ಬಂದಾಗ ವೋಟ್ ಚೋರಿ, ಇವರು ಮತಗಳ್ಳತನವನ್ನ ಮಾಡ್ತಿದ್ದಾರೆ ಅನ್ನುವಂಥ ಘೋಷಣೆಗಳನ್ನ ಕೂಗಲಾಗಿದೆ. ಮತಗಳ್ಳತನ ಅಂದ್ರೆ ಎಷ್ಟು? 100, 200, 1000ನೋ 2000ನೋ ಅಲ್ಲ. ಪ್ರತಿ ಕ್ಷೇತ್ರದಲ್ಲಿ ಕಡಿಮೆ ಅಂದರೆ 15,000, ಹೆಚ್ಚು ಅಂದರೆ 45,000 ವೋಟರ್ ಹೆಸರುಗಳನ್ನು ಡಿಲೀಟ್ ಮಾಡಲಾಗಿದೆ ಎನ್ನುವಂಥ ಆರೋಪ ಅಲ್ಲಿಂದ ಕೇಳಿಬರ್ತಾ ಇದೆ. ಅಮೋರಾ ಎನ್ನುವಂಥ ವಿಧಾನಸಭಾ ಕ್ಷೇತ್ರದಲ್ಲಿ 45,000 ಮತದಾರರ ಹೆಸರುಗಳನ್ನು ಡಿಲೀಟ್ ಮಾಡಲಾಗಿದೆ ಅಂತೆ ಒಂದೇ ಕ್ಷೇತ್ರದಲ್ಲಿ. ಯಾರ ಹೆಸರುಗಳನ್ನು ಡಿಲೀಟ್ ಮಾಡಲಾಗಿದೆ ಅನ್ನೋದು ಬಹಳ ಬಹಳ ಮುಖ್ಯವಾದಂತಹ ವಿಷಯ. ಅವರೆಲ್ಲರೂ ಯಾರು ಗೊತ್ತಾ? ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತರು. ಈ ಅಹಿಂದ ವರ್ಗದ ಮತದಾರರ ಹೆಸರನ್ನು ಮಾತ್ರ ಡಿಲೀಟ್ ಮಾಡಲಾಗಿದೆ ಎನ್ನುವಂಥ ಮಾಹಿತಿಗಳು ಗೊತ್ತಾಗ್ತಾ ಇದ್ದಾವೆ. ಅಹಿಂದ ವರ್ಗದವರು ಬಿಜೆಪಿಗೆ ಮತ್ತು ಬಿಜೆಪಿಯ ಮಿತ್ರ ಪಕ್ಷವಾಗಿರುವಂತಹ JDUಗೆ ಮತ ಕೊಡಲ್ಲ ಎನ್ನುವ ಕಾರಣಕ್ಕೋಸ್ಕರ ಅಲ್ಪಸಂಖ್ಯಾತರನ್ನ, ಹಿಂದುಳಿದ ವರ್ಗದವರನ್ನ ಮತ್ತು ದಲಿತ ಮತದಾರರನ್ನ ಮತದಾರರ ಪಟ್ಟಿಯಿಂದ ಡಿಲೀಟ್ ಮಾಡಲಾಗಿದೆ ಅಂತೇಳಿ ಆರೋಪ ಕೇಳಿಬರ್ತಾ ಇದೆ. ಇದರ ವಿರುದ್ಧ ಈಗ ಅಲ್ಲಿ ಜನ ತಿರುಗಿ ಬಿದ್ದಿದ್ದಾರೆ. ಜನ ಅನ್ನೋದಕ್ಕಿಂತ ಹೆಚ್ಚಾಗಿ ಯುವಕರು ಬಹಳ ಜೋರಾಗಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಚುನಾವಣಾ ಆಯೋಗದ ನಿಯಮದ ಪ್ರಕಾರವಾಗಿ ಚುನಾವಣೆ ನಡೀತಿರುವಂತಹ ಸಂದರ್ಭದಲ್ಲಿ ಎಕ್ಸಿಟ್ ಪೋಲನ್ನು ಮಾಡೋ ರೀತಿ ಇಲ್ಲ, ಮಾಡಬಾರ್ದು. ಆದರೆ ಜನ್ಜಿ ಹೊಸ ಯುವಕರು ಅವ್ರೇನು ಮಾಡಿದ್ದಾರೆ ಅಂದರೆ ಸುಮಾರು 15 ಕಡೆ ಎಕ್ಸಿಟ್ ಪೋಲನ್ನು ಮಾಡಿದ್ದಾರೆ. ಇದು ನೋಡಿ ಫಲಿತಾಂಶ ಅಂತೇಳಿ. ಒಂದ್ ಕಡೆ ನಾನು ಸತ್ತೋಗಿದ್ದೀನಿ ಅಂತೇಳಿ ನನ್ನ ಹೆಸರನ್ನ ಡಿಲೀಟ್ ಮಾಡಲಾಗಿದೆ ಅಂತೇಳಿ ಮಹಿಳೆಯರು ಅಳ್ತಿರುವಂಥ ದೃಶ್ಯಗಳು ಕಾಣಿಸ್ತಾ ಇದ್ವು ನಿನ್ನೆ. ಇನ್ನೊಂದು ಕಡೆ ಯುವಕರು ದೊಡ್ಡ ಮಟ್ಟದಲ್ಲಿ ಗಲಾಟೆ ಮಾಡ್ತಿರುವಂಥ ದೃಶ್ಯಗಳು ಕಾಣಿಸ್ತಾ ಇದ್ವು. ವೋಟ್ ಚೋರಿ ಅಂತ ಘೋಷಣೆಗಳನ್ನ ಕೂಗ್ತಾ ಇದ್ದಂಥದ್ದನ್ನ ನಾವು ನೋಡ್ತಾ ಇದ್ವಿ.
ಒಟ್ಟಿನಲ್ಲಿ ಬಿಹಾರ ವಿಧಾನಸಭಾ ಚುನಾವಣೆ ತೀವ್ರ ಕುತೂಹಲವನ್ನು ಮೂಡಿಸಿದೆ. ಮೊದಲ ಹಂತದ ಮತದಾನದ ವೇಳೆಯಲ್ಲೇ ಅಲ್ಲೋಲ ಕಲ್ಲೋಲ ಆಗಿದೆ. ಬಿಹಾರದ ವ್ಯವಸ್ಥೆ ವಿರುದ್ಧ ಅಲ್ಲಿನ ಯುವಕರು ತಿರುಗಿ ಬಿದ್ದಿರಬಹುದು. ಜನ್ಜಿ ಅದಕ್ಕೋಸ್ಕರವೇ ಈ ರೀತಿಯಾಗಿ ಎಕ್ಸಿಟ್ ಪೋಲ್ ಅನ್ನು ಮಾಡುವಂತಹ, ವೋಟ್ ಚೋರಿ ಅಂತ ಘೋಷಣೆ ಕೂಗುವಂತಹ ಕೆಲಸಕ್ಕೆ ಮುಂದಾಗಿರ್ಬೋದು ಅಂತ ಕೂಡ ಹೇಳಲಾಗ್ತಾ ಇದೆ. ಚುನಾವಣೆಗೂ ಮುನ್ನ ರಾಹುಲ್ ಗಾಂಧಿ ಮತಗಳ್ಳತನದ ಆರೋಪವನ್ನ ಮಾಡಿದ್ರು. ಆಗ ಬಹಳ ಜೋರಾಗಿ ಚರ್ಚೆ ಆಯಿತು. ಆದ್ರೆ ಚುನಾವಣೆಯ ದಿನಾಂಕ ಘೋಷಣೆ ಆದ್ಮೇಲೆ ಅದು ಅಷ್ಟು ತೀವ್ರವಾಗಿ ಚರ್ಚೆ ಆಗಲಿಲ್ಲ. ಸೀಟು ಹಂಚಿಕೆ ಮತ್ತೊಂದು ಮಗದೊಂದು ಅನ್ನುವಂಥ ವಿಷಯಗಳು ಚರ್ಚೆಯ ಮುನ್ನೆಲೆಗೆ ಬಂದಿದ್ದು. ಆದ್ರೆ ಈಗ ಮೊದಲ ಹಂತದ ವೇಳೆ ನಡೆದಂಥ ವಿದ್ಯಮಾನಗಳನ್ನು ನೋಡ್ತಾ ಇದ್ರೆ ಮತಗಳ್ಳತನದ ಆರೋಪ ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶದ ಮೇಲೆ ಬಹಳ ದೊಡ್ಡ ಪರಿಣಾಮವನ್ನ ಬೀರ್ಬೋದು ಅಂತ ಅನ್ನಿಸ್ತಾ ಇದೆ. ಅಹಿಂದ ವರ್ಗ, ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತರು ನಮಗೆ ಮತ ಹಾಕಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಿಜೆಪಿಯವರು ಹುಡುಕಿ ಹುಡುಕಿ ಅವರನ್ನ ಡಿಲೀಟ್ ಮಾಡಿಸಿದ್ದಾರೆ ಮತದಾರರ ಪಟ್ಟಿಯಿಂದ. ಇದರಿಂದಾಗಿ ಅಹಿಂದ ವರ್ಗ ತಿರುಗಿ ಬಿದ್ದಿದೆ, ಅದೇ ಕಾರಣಕ್ಕೋಸ್ಕರ ಗಲಾಟೆ ಜೋರಾಗ್ತಿದೆ ಅಂತ ಹೇಳಲಾಗ್ತಿದ್ರು. ಅದ್ರ ಜೊತೆಗೆ ಇನ್ನೊಂದು ವಾದ ಕೂಡ ಕೇಳಿ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ, ಈ ಅಹಿಂದ ವರ್ಗದವರು ಎಷ್ಟೇ ಗಲಾಟೆ ಮಾಡಿದ್ರು, ತಿರುಗಿ ಬಿದ್ರು, ಒಂದ್ ಕಡೆ ಧ್ರುವೀಕರಣ ಆಗಿ ಮತ ಹಾಕಿದ್ರು ಕೂಡ ಸೋಲಿಸ್ಲಿಕ್ಕೆ ಸಾಧ್ಯ ಆಗದೆ ಇರುವಷ್ಟು ಮಟ್ಟಕ್ಕೆ ಅಲ್ಲಿ BJP voter IDಯನ್ನ, ವೋಟರ್ ಹೆಸರುಗಳನ್ನ ಡಿಲೀಟ್ ಮಾಡಿಸಿದೆ. ಅದರಿಂದಾಗಿ ಈಗಲೂ ಕೂಡ NDAನೇ ಗೆಲ್ಲುತ್ತೆ ಅನ್ನುವಂಥ ವಾದ ಕೂಡ ಕೇಳಿಬರ್ತಾ ಇದೆ. ಫಾರ್ ಎಕ್ಸಾಂಪಲ್, ಮೋದಿಯ ಜನಪ್ರಿಯತೆ, ನಿತೀಶ್ ಕುಮಾರ್ ಅವರ ವರ್ಚಸ್ಸು, ಅಮಿತ್ ಶಾ ತಂತ್ರಗಾರಿಕೆಯ ಕಾರಣಗಳಿಂದ, ಅದರ ಜೊತೆ ಜೊತೆಗೆ ಮತಗಳ್ಳತನವನ್ನ ಮಾಡಿರುವ ಕಾರಣಕ್ಕೋಸ್ಕರ ಸ್ಟಿಲ್ NDAಗೆ ಹೆಚ್ಚಿನ ಅವಕಾಶಗಳು ಇದೆ ಅಂತಲೇ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಅವರ ಜೋಡಿ ಮೋಡಿ ಮಾಡುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಆದರೆ ನಾನು ಆಗ್ಲೇ ಹೇಳ್ದಂಗೆ ಆ ಸಾಧ್ಯತೆಗಳು ಬಹಳ ಕಮ್ಮಿ. ಉಳಿದಂತೆ ಜನಸುರಾಜ್ ಪಕ್ಷದ ಪ್ರಶಾಂತ್ ಕಿಶೋರ್ ಅವರು ಯುವ ಸಮುದಾಯವನ್ನ ಬಡಿದೆಬ್ಬಿಸಿದ್ದಾರಾ ಅನ್ನುವಂಥ ಪ್ರಶ್ನೆ ಇದೆ. ಯಾಕೆಂದ್ರೆ ಈಗ ಏನು ಮೊದಲ ಹಂತದ ಚುನಾವಣೆ ವೇಳೆ ನಡೀತಿರುವಂತಹ ಗಲಾಟೆಗಳು ಅಥವಾ ವಿದ್ಯಮಾನಗಳನ್ನು ನೋಡಿದ್ರೆ ಯುವಕರು ಬಿಹಾರ ಸರ್ಕಾರದ ವಿರುದ್ಧ, BJP ವಿರುದ್ಧ, ಮೋದಿ, ಅಮಿತ್ ಶಾ ಮತ್ತು ನಿತೀಶ್ ಕುಮಾರ್ ವಿರುದ್ಧ ತಿರುಗಿ ಬೀಳಲಿಕ್ಕೆ ಬಹುಶಃ ಈ ಪ್ರಶಾಂತ್ ಕಿಶೋರ್ ಮಾಡಿದಂತಹ ಯಾತ್ರೆ ಅಥವಾ ಅವರ ತಂತ್ರಗಾರಿಕೆ ಅಭಿಯಾನಗಳು ಕಾರಣವಾಗಿರ್ಬೋದು ಎನ್ನುವಂಥ ಅನುಮಾನಗಳು ಕೂಡ ಕೇಳಿಬರ್ತಾ ಇದ್ದಾವೆ. ಫಲಿತಾಂಶ ಏನೇ ಇರ್ಬೋದು, ಆದರೆ ಬಿಹಾರದ ವಿಧಾನಸಭಾ ಚುನಾವಣೆ ಬಹಳ ಕುತೂಹಲವನ್ನು ಹುಟ್ಟಾಕಿದೆ. ಮೊದಲ ಹಂತದಲ್ಲೇ ಇಷ್ಟೆಲ್ಲ ಅಧ್ವಾನಗಳು ಅಥವಾ ರಾದ್ಧಾಂತಗಳು ಆಗಿರೋದ್ರಿಂದ ಮುಂದೆ ಇನ್ನೂ ಏನೇನು ನಡೀತೋ ಅನ್ನುವಂಥ ಅನುಮಾನ ಕೂಡ ಕೇಳಿಬರ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ, ಜೊತೆಗೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.